ನಾನು ಗೊರೂರು ಸಾಹಿತ್ಯ ಪ್ರತಿಷ್ಠಾನದಿಂದ ಪ್ರಬಂಧಕ್ಕಾಗಿ ಪ್ರಶಸ್ತಿ ಪಡೆದಾಗ ಜಿ ವಿ ಅಯ್ಯರ್ ಕೈಯಿಂದ ಇಸ್ಕೊಂಡಿದ್ದು. ನಾನು ಮೆಚ್ಚಿಕೊಂಡ ಹುಡುಗಿ ತಪ್ಪಿ ಹೋದಾಗ. ಪ್ರೀತಿ. ಕನ್ನಡ ಎಮ್ ಎ ತಗೊಳ್ಬೇಕು ಅನ್ನೋದು. ನಾನು ಹೈಸ್ಕೂಲಲ್ಲಿದ್ದಾಗ ಚಿತ್ರಕಲೆ ಮತ್ತು ವರ್ಣ ಅಂತ ಆರಿಸ್ಕೊಂಡಿದ್ದು. ಸಾಮಾನ್ಯ ಸುಳ್ಳು ಹೇಳಲ್ಲ. ಓದು. ನೇರ ನಡೆನುಡಿಯ ಮನುಷ್ಯ, ಹಾಸ್ಯ ಪ್ರವೃತ್ತಿ ಮನುಷ್ಯ ಅಂತ ನೆನೆಸ್ಕೋಬೋದು.
ನಿಮ್ಮ
ಸಾಧನೆ ಅಂದರೆ ನಮಗೆ ಮನಸ್ಸಿಗೆ ತೃಪ್ತಿ ಕೊಡುವಂಥ ಒಂದು ಕೆಲಸ ಮಾಡಿದಾಗ. ಶೂನ್ಯ ಒಂಟಿತನ. ಪ್ರೀತಿ ಅಂದರೆ ಸದಾಕಾಲ ನೆನಪಿನಲ್ಲಿ ಉಳಿಯುವಂಥ ಒಂದು ಅಮೂರ್ತ ವಸ್ತು. ನಮ್ಮ ಜೊತೆಗೆ ಸಂಗೀತ ವಿದ್ಯಾರ್ಥಿನಿ. ಯಾವ್ದಾದ್ರು ಪಾರ್ಕ್. ಹೈಸ್ಕೂಲ್ನಲ್ಲಿ ಕನ್ನಡ ಬಿಟ್ಟು ಹೋಗಿ ಸಂಸ್ಕೃತ ತಗೊಂಡಾಗ ಅವ್ರಿಗೇನಾಯಿತು, ಸ್ವಲ್ಪ ಬೇಜಾರಾಗಿದೆ ಅಂತ ಅಹಮದ್ ಶರೀಫ್ ಮಾಸ್ಟ್ರಿಗೆ ದೊಡ್ಡ ಪ್ರಶಸ್ತಿ. ಪ್ರೀತಿ. ನಮ್ಮ ಮನಸ್ಸಿನ ಭಾವನೆಗಳನ್ನು ಅಕ್ಷರಗಳ ಮೂಲಕ ಅಭಿವ್ಯಕ್ತಿಗೊಳಿಸೋದು. ದೊಡ್ಡವ್ರ ಮಾತು ವಿವೇಚನೆಯಿಂದ ಕೇಳಬೇಕು ಅಂತ. ಹತ್ತಿರದ ಸ್ನೇಹಿತರು ನೋವುಂಟು ಮಾಡಿದಾಗ. ಎಲ್ಲರನ್ನೂ ಪ್ರೀತಿಸುವ ಗುಣ. ಅನಿವಾರ್ಯ ಸಂದರ್ಭಗಳಲ್ಲಿ ಬಳಸುವಂಥ ಸಾಧನ. ಮೌಲ್ಯವಾದ ಆಸ್ತಿ ಸಂಬಂಧಗಳು. ಅನೇಕರಿದ್ದಾರೆ, ಒಬ್ಬರು ಅಂತ ಅಲ್ಲ ಅಲ್ಲ ನಾನು ಹೇಳ್ಬೋದು. ಡಿ ವಿ ಜಿಯವರ ಅನೇಕ ಮಾತುಗಳು. ಗುರಿ ಸದಾ ಇರುತ್ತೆ, ಅದನ್ನು ನಾವು ಮುಟ್ಟಕ್ಕೆ ಸಾಧ್ಯನೇ ಇಲ್ಲ. ಏನು ಮಾ ಸಂತೋಷವಾಗಿ ಸ್ವೀಕರಿಸಬೇಕಾಗುತ್ತೆ. ನಮ್ಮೂರಿನ ನದಿಗಳ ಸಂಗಮ ಸ್ಥಳ. ಇಷ್ಟದ ಆಹಾರ ಉಪ್ಪಿಟ್ಟು.
ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ. ನಾವು ಬಯಸಿದ್ದು ಕೈಗೂಡಿದಾಗ. ಸಮಯ. ನಮ್ಮಣ್ಣ, ಹಿರಿಯಣ್ಣ. ಕುಹಕದ ಮಾತುಗಳು. ನಮ್ಮ ಆಪ್ತ ಸ್ನೇಹಿತರು ತೀರ್ಕೊಂಡಾಗ. ಚಿತ್ರಕಾರ. ನಾವು ಯಾವಾಗಲೂ ಸುಖವಾಗಿ, ಯಾವುದೇ ಆರೋಗ್ಯದ ತೊಂದರೆ ಇಲ್ಲದಾಗೆ ಸುಖವಾಗಿ ಇರಬೇಕು ಅಂತ.